ಸಾವಿರ ಜನ ನಮಗೆ ಸಾವಿರ ಥರ ಮಾತಾಡಿದ್ದಾರೆ. ಅದನ್ನು ನಮಗೆ ಯಾವತ್ತೂ ಬೆದರಿಕೆ ಅನ್ನಿಸ್ಲಿಲ್ಲ, ನಮಗದು ಕೊಲೆ ಬೆದರಿಕೆ ಅನ್ನಿಸ್ಲಿಲ್ಲ. ಅಕಸ್ಮಾತ್
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಸಚಿವ ಜಮೀರ್ ಅಹ್ಮದ್ ಅವ್ರಿಗೆ ಜೀವ ಬೆದರಿಕೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿಂದ ಇವತ್ತು ಪುನೀತ್ ಕೆರೆಹಳ್ಳಿ ಅವರು ಬಿಡುಗಡೆ ಆಗಿದ್ದಾರೆ. ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗಿ ಇವತ್ತು ರಿಲೀಸ್ ಆಗಿದ್ದಾರೆ. ಅವ್ರ ಮೊದಲ ಪ್ರತಿಕ್ರಿಯೆ ಕೇಳೋಣ.
ಸರ್, ಏನು ಹೇಳ್ತೀರಿ ಪ್ರಕರಣದ ಬಗ್ಗೆ? ಜಮೀರ್ ಅಹ್ಮದ್ ಅವ್ರ ಬಗ್ಗೆ ಜೀವ ಬೆದರಿಕೆ ಹಾಕಿದ್ದೀರಂತ ನಿಮ್ಮ ಮೇಲೆ FIR ಆಗಿತ್ತು, ಜೈಲ್ಗೆ ಹೋಗಿ ಬಂದಿದ್ದೀರಾ. ಇವತ್ತು ಅಭಿಮಾನಿಗಳೆಲ್ಲ ಪಟಾಕಿ ಹೊಡಿಸಿ ಸಂಭ್ರಮಾಚರಣೆ ಮಾಡಿದ್ದೀರಾ.
ಅದು ಅವ್ರ ಖುಷಿ. ಅದು ಈ ಪ್ರಕರಣದ ವಿಚಾರದಲ್ಲಿ ನೆನಪು ತಗೋಬೇಕು ಅಂತಂದ್ರೆ, ಅಂತ ಸಾವಿರ ಜನ ನಮಗೆ ಸಾವಿರ ಥರ ಮಾತಾಡಿದ್ದಾರೆ. ಅದನ್ನು ನಮಗೆ ಯಾವತ್ತೂ ಬೆದರಿಕೆ ಅನ್ನಿಸ್ಲಿಲ್ಲ, ನಮಗದು ಕೊಲೆ ಬೆದರಿಕೆ ಅನ್ನಿಸ್ಲಿಲ್ಲ. ಅಕಸ್ಮಾತ್ ನನ್ನ ಹೇಳಿಕೆ ಅವರಿಗೆ ಕೊಲೆ ಬೆದರಿಕೆ ಅಂತ ಅನಿಸಿದ್ರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ದೂರು ಕೊಟ್ಟಿದ್ದಾರೆ, ಕಾನೂನುಬದ್ಧವಾಗಿ ಏನು ಮಾಡಬೇಕು ಕಾನೂನು ರೀತಿಯಲ್ಲಿ ನಿಜವಾಗಿಯೂ ಅದ್ರ ನಡೀತಾ ಇದೆ. ಕಾನೂನಿಗೆ ನಾವು ಕೂಡ ತಲೆ ಬಾಗ್ತೇವೆ. ವಿಚಾರಣೆಗೆ ಅಂತ ಕರೆದ್ರು, ಯಾವುದೇ ನೋಟಿಸ್ ನೀಡದೆ, ಯಾವುದೇ ಒಂದು ನೋಟಿಸ್ ಕೊಡಬೇಕು ಅಂತಂದ್ರು 34 ನೋಟಿಸ್ ಕೊಟ್ಟಾಗ ಮಿನಿಮಮ್ ಕಾಲಾವಕಾಶವನ್ನು ಕೊಡಬೇಕು ಉತ್ತರ ಕೊಡಲಿಕ್ಕೆ. ಅದು ಯಾವುದನ್ನು ಕೊಡದೆ ರಾತ್ರೋರಾತ್ರಿ ಕರ್ಕೊಂಡೋಗಿ, ಅದು ಕೂಡ ಕೇವಲ ನೀವು 8 ಗಂಟೆಗೆ ಅರೆಸ್ಟ್ ಮಾಡಿ 12 ಗಂಟೆಗೆ ಜೆಸಿಗೆ ಬಿಡ್ತಾರೆ. ಜಸ್ಟ್ 4 ಅವರ್ಸ್ ಮಾಜರ್ ಮಾಡ್ತಾರೆ, ಹೇಳಿಕೆ ತಗೊಳ್ತಾರೆ, ಎಲ್ಲ ಮಾಡಿ ಮುಗಿಸ್ತಾರೆ 4 ಗಂಟೆ ಒಳಗಡೆ. ಅವ್ರಿಗೆ ಭಯ ಇತ್ತಾ ಅಥವಾ ಏನೋ ನನಗೆ ಗೊತ್ತಿಲ್ಲ. ಆದರೆ ಒಂದಂತೂ ಹೇಳಲಿಕ್ಕೆ ಇಷ್ಟಪಡ್ತಾನೆ, ನನ್ನ ಹುಟ್ಟುಗುಣ ಪ್ರಶ್ನೆ ಮಾಡೋದು. ನಾನು ಪ್ರಶ್ನೆ ಮಾಡ್ತಾನೆ ಇರ್ತಾನೆ. ಸಾಧ್ಯ ಆದ್ರೆ ಉತ್ತರ ಕೊಡಿ. ಕೂಗೋದ್ ನಿಲ್ಸಿ, ನಾನು ಕೇಳೋದ್ ನಿಲ್ಲಿಸ್ತೀನಿ. ನೀವು ಕೂಗೋದ್ ನಿಲ್ಸ್ಲಿಲ್ಲ ಅಂದ್ರೆ ನಾನು ಕೇಳೋದ್ ನಿಲ್ಸಲ್ಲ. ನಿಮ್ಮ ಕೂಗು ನನಗೆ ಕೇಳ್ತಾ ಇರೋವರೆಗೂ ನಾನು ಕೇಳೋದನ್ನ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. 3 ದಿನ ಬದುಕೋದಾಗ್ಲಿ, ಮೂರೇ ಮೂರು ದಿನ ಬದುಕೋದಾಗ್ಲಿ ಹಿಂದೂ ಆಗಿ ಬದುಕ್ತೀನಿ. ಏಡಿಗಳಂತೆ 100 ದಿನ ಬದುಕುವಂತ ಯಾವ ದರ್ದು ನನಗಿಲ್ಲ. ಹಿಂದೂ ಕಾರ್ಯಕರ್ತನಾಗಿ ನಾನೇನ್ ಮಾಡ್ಬೇಕು, ನಾನೇನ್ ಪ್ರಶ್ನೆ ಮಾಡ್ಬೇಕು ಅದನ್ನ ಪ್ರಶ್ನೆ ಮಾಡಿದ್ದೀನಿ. ಉತ್ತರ ಕೊಡೋ ತಾಕತ್ತಿದ್ದವ್ರು ಉತ್ತರ ಕೊಡ್ಲಿ, ಉತ್ತರ ಕೊಡೋಕ್ಕಾಗಲ್ಲ ಅಂತ ಅಂದ್ರೆ ನೀವೇನ್ ಮಾಡ್ತೀರಾ ಮಾಡ್ಕೊಳ್ಳಿ. ನಿಮ್ಮ ಕೂಗೋದು ನಿಲ್ಲೋವರೆಗೂ ನಾನು ಕೇಳೋದು ನಿಲ್ಸೋದಿಲ್ಲ.
ಹಾಸನ ಜಿಲ್ಲೆಯಲ್ಲಿ ನಿಮಗೆ ಪ್ರವೇಶ ಕೊಡಬಾರ್ದು ಮತ್ತೆ ಗಡಿಪಾರು ಮಾಡಬೇಕು ಅಂತ SDP ಅವರು ಪ್ರತಿಭಟನೆ ಮಾಡಿ DC ಅವರು ಮನವಿ ಕೊಟ್ಟಿದ್ದಾರೆ.
ಯಾರಪ್ಪಂದೈತ್ರಿ ನಾಡ? ಏನ್ ಬಹಿಷ್ಕಾರನ? ಆ ರೀತಿ ಬಹಿಷ್ಕಾರ ಯಾವನೋ ಕುತ್ಕೊಂಡು ರಾಮ್ ಕಾ ಮಾ ಕೌಸಲ್ಯ ಕಹಾ ಕಹಾ ಗಾಯತ ಅಂತ ಕೇಳ್ದೋನ್ ಇವತ್ತು ತಗೊಂಡೋಗಿ ಸ್ಪೀಕರ್ ಮಾಡಿ ನಿಲ್ಸಿರೋ ರಾಷ್ಟ್ರ ನಮ್ದು. ರಾಮನ ಬಗ್ಗೆ ಮಾತಾಡಿದ್ರೆ, ಸೀತೆ ಬಗ್ಗೆ ಮಾತಾಡಿದ್ರೆ, ಗಣಪನ ಬಗ್ಗೆ ಮಾತಾಡಿದ್ರೆ, ಪಾರ್ವತಿ ಬಗ್ಗೆ ಮಾತಾಡಿದಾಗ ಯಾರಿಗೂ ಏನೂ ಆಗ್ಲಿಲ್ಲ. ಇವತ್ತು ಪುನೀತ್ ಕೆರೆಹಳ್ಳಿ ಏನಾಗಿದೆ? ಏನ್ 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 ಕೇಳಬಾರ್ದು ಕೇಳಿದೀವಿ? ಯಾವುದು ಏನು ತಪ್ಪೇನಿಲ್ಲ. ಏನಿದೆ ಅದು ಕರೆಕ್ಟ್ ಆಗಿದೆ. ಕೇಳ್ತಾ ಇರೋದು ಕರೆಕ್ಟ್ ಇದೆ, ಕೇಳಿರೋದು ಕರೆಕ್ಟ್ ಇದೆ. ಅದನ್ನ ನ್ಯಾಯಾಲಯ ನೋಡ್ಕೊಳ್ಳುತ್ತೆ.
SDP ಅವರು ಒತ್ತಾಯ ಮಾಡ್ತಾ ಇದ್ದಾರೆ ಹಾಸನದಲ್ಲಿ.
SDP ಅವರು ಒತ್ತಾಯ ಮಾಡ್ತಾರೆ.
ನನ್ನ ಊರು ಹಾಸನ, ಹಾಸನದಲ್ಲಿ ಹಿಂದೂ ಕಾರ್ಯಕರ್ತರಿದ್ದಾರೆ. ಆ ನನ್ನ ಕಾರ್ಯಕರ್ತರು ಹಾಸನಕ್ಕೆ ನನ್ನನ್ನು ಅದ್ದೂರಿಯಾಗಿ ಕರ್ಕೊಳ್ತಾರೆ. ಯಾವ ಜಿಲ್ಲೆಗಾದ್ರೂ ನನ್ನನ್ನು ಬಹಿಷ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅಲ್ಲಿ ಹಿಂದೂ ಕಾರ್ಯಕರ್ತರು ತೋರಿಸ್ಕೊಡ್ತಾರೆ. ಯಾವ ಟೆನ್ಷನ್ ಇಲ್ಲ. ಯಾವ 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 ಜಿಲ್ಲೆಗೆ ಬಹಿಷ್ಕಾರ ಹಾಕಿದ್ದಾರೆ, ಬಹಿಷ್ಕಾರ ಮಾಡಬೇಕು ಅಂತ ಇದ್ರು ಆ ಜಿಲ್ಲೆ ಲೀಸ್ಟ್ ಕೊಡಿ ಫಸ್ಟ್, ನಾನು ಅದೇ ಜಿಲ್ಲೆಗೆ ಹೋಗಿ ಬರ್ತೇನೆ.